ರಾಜ್ಯ ಸರ್ಕಾರವು 2025ರಿಂದ 26ನೇ ಸಾಲಿನ ಬಜೆಟ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿಪಿ/ಟಿಎಸ್ಪಿ ಯೋಜನೆಗೆ 2 ಲಕ್ಷ ಕೋಟಿ ಅನುದಾನ ನೀಡಬೇಕು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆರ್ಮಿಯ ರಾಜ್ಯಾಧ್ಯಕ್ಷ ಗಂಗರಾಜು ಹನಕೆರೆ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರ ಅಭಿವೃದ್ಧಿಗೆ 2013ರಿಂದ 14ರಲ್ಲಿ ವಿಶೇಷ ಘಟಕ ಯೋಜನೆಯನ್ನು ಜಾರಿಗೊಳಿಸಿ ಅಂದಿನಿಂದ 2024ರಿಂದ 25ನೇ ಸಾಲಿನವರೆಗೂ ಸುಮಾರು 2ರಿಂದ 3 ಲಕ್ಷ ಕೋಟಿಗೂ ಮೇಲ್ಪಟ್ಟು ಅನುದಾನ ಬಿಡುಗಡೆ ಮಾಡಿದ್ದು, ಅನುದಾನದ ಬಳಕೆಯಾಗಿಲ್ಲ ಎಂದು ದೂರಿದರು.
ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಈ ನಿಗಮಕ್ಕೆ ಸರಾಸರಿ ಗಂಗಾ ಕಲ್ಯಾಣ ಯೋಜನೆ ಬಂದಿದೆ, ಭೂ ಒಡೆತನ ಬಂದಿದೆ. ಆದರೆ ಎಷ್ಟರ ಮಟ್ಟಿಗೆ ಜಾರಿ ಆಗಬೇಕಾಗಿತ್ತು ಅಷ್ಟರ ಮಟ್ಟಿಗೆ ಆಗಿಲ್ಲ. ಹಣ ಅಂತೂ ಇತ್ತು, ಇದ್ದಾಗಲೂ ಬಳಕೆ ಆಗಿಲ್ಲ. ಕಳೆದ ಸಲ ಅವರು ಬೇರೆದಕ್ಕೆ ವರ್ಗಾಯಿಸಿದ್ದಾರೆ. ಇಲ್ಲಿಗೆ ಅಭಿವೃದ್ಧಿಯನ್ನು ಕಡೆಗಣಿಸಲಾಗಿದೆ. ದಲಿತರ ಅಭಿವೃದ್ಧಿಯನ್ನು ಕಡೆಗಣಿಸಿ ತಗೊಂಡಿರೋದು ಅದು. ನಿಜವಾಗ್ಲೂ ಅವರ ಆದ್ಯತೆ ಕೊಟ್ಟ ಮೇಲೆ ಅವರಿಗೆ ಕೊಡಬೇಕು, ಕೊಟ್ಬಿಟ್ಟು ಕಿತ್ಕೊಳ್ಳೋದಲ್ಲ. ಸೊ ಹಾಗಾಗಿ ಆ ರೀತಿಯ ಒಂದು ಯೋಜನೆ ಸರಿಯಲ್ಲ. ಮತ್ತು ಇದರಲ್ಲಿ ವ್ಯಾಪಕ ಭ್ರಷ್ಟಾಚಾರ ಇದೆ. ನೀವೊಂದು ಅರ್ಜಿ ಹಾಕಿದ್ರೇ ಅಲ್ಲಿ ಶುರುವಾಗುತ್ತೆ. ಸಾಲ ಬೇಕು ಅಂತ ಅರ್ಜಿ ಹಾಕಿದ್ರೆ ಇಷ್ಟು ಪರ್ಸೆಂಟೇಜು ಅಂತ ಮಾತಾಡಿಕೊಂಡು ಎಲ್ಲ ನಿಗಮಗಳು ಲೂಟಿಗೆ ನಿಂತಿದೆ. ಈ ಕೊಳ್ಳೆ ಹೊಡೆಯುವ, ಲೂಟಿ ಹೊಡೆಯುವ ಏಜೆಂಟ್ದಾರರು ಅವರೆಲ್ಲರಿಗೂ ಕಡಿವಾಣ ಹಾಕಬೇಕು, ನೇರ ಫಲಾನುಭವಿಗೆ ಸಿಗಬೇಕು. ಆಗ ಮಾತ್ರನೇ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಆಗಬೇಕು. ಅದರಲ್ಲೂ ದೇವದಾಸಿ ಮಹಿಳೆಯರು, ಉತ್ತರ ಕರ್ನಾಟಕ ನೀವು ಹೋದರೆ ಗೊತ್ತಾಗುತ್ತೆ, ದೇವದಾಸಿ ಕುಟುಂಬಕ್ಕೆ 2 ಎಕರೆ ಜಮೀನು ಕೊಟ್ಟರು ಲಾಸ್ಟ್ ಟೈಮು. ನಾವೆಲ್ಲ ಹೋರಾಟ, ಅದರದ್ದು ಹೋರಾಟ ರೂಪಿತ ಆದಮೇಲೆ ಈಗ 5 ಎಕರೆ ಕೊಡಬೇಕು ಅವರಿಗೆ, ಮಕ್ಕಳ ಶಿಕ್ಷಣ ಕೊಡಬೇಕು, ಅವ್ರನ್ನ ಆರ್ಥಿಕವಾಗಿ ಮೇಲೆ ಎತ್ತುವ ಕೆಲಸಗಳಾಗಬೇಕು. ಹಾಗೆ ಮಶಾಣ ಕಾರ್ಮಿಕರು, ಈ ಥರದ್ದು ಎಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋದೇನು? ಆರ್ಥಿಕ ಸಬಲೀಕರಣ, ಶಿಕ್ಷಣ, ಆರ್ಥಿಕ ಸಬಲೀಕರಣ ಮತ್ತು ಉದ್ಯೋಗ, ಭೂಮಿ ಉಳುಮೆ ಮಾಡಲಿಕ್ಕೆ ಭೂಮಿ, ಇದನ್ನು ಆದ್ಯತೆಯಾಗಿ ಕೊಡಬೇಕು. ಮನೆಗಳಿವತ್ತು 3 ಲಕ್ಷ ಮನೆಗಳು ಅಗತ್ಯ ಇದೆ. ಇವತ್ತಿಗೂ ಮನೆ ಇಲ್ಲದವರಿದ್ದಾರೆ, ಇವತ್ತಿಗೂ ಗುಡಿಸಲಲ್ಲಿ ವಾಸ ಮಾಡೋರಿದ್ದಾರೆ, ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡೋರಿದ್ದಾರೆ. ಅವರೇ ಆದ್ಯತೆ ಅಲ್ಲ ಅಂದರೆ ಈ ದೇಶದ ಅಭಿವೃದ್ಧಿ ಮತ್ತು ಯಾರ ಪರವಾಗಿದೆ? ಈ ರಾಜ್ಯದ ಅಭಿವೃದ್ಧಿ ಯಾರ ಪರವಾಗಿದೆ? ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಹಣ ಮಾಡಿಕೊಂಡು ಎಲೆಕ್ಷನ್ ನಡೆಸೋದು ಮತ್ತು ಗೆಲ್ಲೋದು. ಅವರ ಹಣ ಕ್ರೋಢೀಕರಣಕ್ಕೆ ಎಲೆಕ್ಷನ್ ನಡೀತಾ ಇದೆ. ಅವರ ಹಣ ಕ್ರೋಢೀಕರಣಕ್ಕೆ, ಅವ್ರ ಸಂಪತ್ತು ಹೆಚ್ಚಳ ಮಾಡ್ಕೊಳ್ಳಿಕ್ಕೆ ಉಳಿದವರೆಲ್ಲರೂ ಬಳಕೆ ಆಗ್ತಿದ್ದಾರೆ. ಸೊ ಆ ರೀತಿ ಆಗಬಾರ್ದು, ನಿಜ ಅಭಿವೃದ್ಧಿಗೆ ಆದ್ಯತೆ ಕೊಡಬೇಕು ಅನ್ನೋದು ನಮ್ಮೆಲ್ಲ ಸಂಘಟನೆಗಳ ಒತ್ತಾಯ.
ಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ನ J Ramaiah, MV Krishna, Lokesh Chaudhary, Pradeep Gowda, Amrit G, Subhash Dharani ಇದ್ದರು.